ಚಿಕ್ಕನಾಯಕನಹಳ್ಳಿ ಪಟ್ಟಣದ ತೀನಂಶ್ರೀ ಭವನದಲ್ಲಿ ನಡೆದ ಸರ್ಕಾರಿ ಪ್ರೌಢಶಾಲೆಯ ಪೋಷಕರು ಹಾಗೂ ಶಿಕ್ಷಕರ ಮಹಾಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು, ಮಕ್ಕಳು ಶಿಕ್ಷಣದೊಂದಿಗೆ ಸಂಸ್ಕಾರವನ್ನ ಕಲಿಯಬೇಕು. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡುವಂತೆ ಪರೀಕ್ಷೆಯ ಕಾಲದಲ್ಲಿ ಓದುವುದನ್ನ ಬಿಟ್ಟು ಈಗಿನಿಂದಲೇ ಅಧ್ಯಯನದ ಕಡೆ ಗಮನ ಹರಿಸಬೇಕು. ಇದರಿಂದ ಪರೀಕ್ಷೆ ಎಂಬ ಜ್ವರ ಬರುವುದಿಲ್ಲ. ಪೋಷಕರು ಮಕ್ಕಳ ಮೇಲೆ ಒತ್ತಡವನ್ನ ಹಾಕದೆ ಅವರಿಗೆ ಉತ್ತಮ ರೀತಿಯಲ್ಲಿ ಮನವರಿಕೆ ಮಾಡುವ ಮೂಲಕ ಮಕ್ಕಳ ಮನಸ್ಸಲ್ಲಿ ಅವರಿಗೆ ಅರಿವು ಮೂಡುವಂತೆ ಮಾಡಬೇಕಿದೆ. ವಿದ್ಯಾಭ್ಯಾಸದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳತ್ತ ಗಮನ ಹರಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಬಿಇಒ ಕಾಂತರಾಜು, ಎಸ್ಡಿಎಂಸಿ ಅಧ್ಯಕ್ಷರಾದ ರಮೇಶ್, ಬಿಸಿಎಂ ಇಲಾಖೆಯ ಅಧಿಕಾರಿ ಜ್ಯೋತಿ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ನಂಬಿಕೊಂಡು ಏನೋ ವಚನದ ಜೊತೆಯಲ್ಲಿ ಯಾವ್ಯಾವ ಮಕ್ಕಳು ನೀವೆಲ್ಲರೂ ಕೂಡ ಚಾಲೆಂಜಿಂಗ್ ಆಗಿ ಹೋದ್ಸಲ ಆಯಿತು ನಮಗೆ. ನಾವು ಏನು ಪ್ರೇರಣಾ ಶಿಬಿರಕ್ಕೆ ಹಲವಾರು ಜನ ಮಕ್ಕಳನ್ನ ಶಾಲೆಯಿಂದ 2-3 ಜನ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ರು. ಆ ಮಕ್ಕಳಿಗೆ ಚಾಲೆಂಜ್ ಬಂತು, ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ರು, ನಾನು ಕೂಡ ಆ ಮಗುಕಿನ್ನ ಜಾಸ್ತಿ ಅಂಕ ಪಡಿಬೇಕು ಅಂತ. ಅದು ಆಯ್ಕೆ ಮಾಡ್ಕೊಂಡವ್ರು ಅಷ್ಟೇ ಅವರು ಯಶಸ್ಸು ಕಾಣ್ತಾರೆ ಅಂತಕ್ಕಂಥದ್ದಲ್ಲ, ಬೇರೆಯವ್ರಿಗೂ ಕೂಡ ಛಲ ಇರಬೇಕು. ಓದ್ತೀನಿ ಅಂತಕ್ಕಂಥ ಹುಮ್ಮಸ್ಸು ಛಲ ಇದ್ದರೆ ಖಂಡಿತ ನೀವು ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ, ಅದರಲ್ಲಿ ನೀವು ಒಳ್ಳೆಯ ಅಂಕವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ವಿದ್ಯಾಭ್ಯಾಸ ಮುಂದೆ ಯಶಸ್ವಿಯಾಗಿ ಜರುಗಲಿ ಅಂತಕ್ಕಂಥದ್ದು. ಈಗ ನಾವು ನೋಡಿದ್ದೇವೆ, ಮೊನ್ನೆ ಮಧ್ಯಂತರ ಪರೀಕ್ಷೆ ಆಯಿತು. ಅದರಲ್ಲಿ ಕೆಲವು ಸಬ್ಜೆಕ್ಟ್ಗಳಲ್ಲಿ ಕೆಲವು ಮಕ್ಕಳು ಉತ್ತೀರ್ಣರಾಗಿದ್ದಾರೆ, ಕೆಲವರು ಇದನ್ನು ಪಾಸ್ ಆಗದೇ ಇದ್ದಂಥ ಮಕ್ಕಳನ್ನು ಕೂಡ ನಾವು ನೋಡಿದ್ವಿ. ಅದರಲ್ಲಿ 1200 ಜನ. ಆದ್ದರಿಂದ ನಿಮಗೆ ಆ ಮಕ್ಕಳನ್ನ ನೋಡ್ತೀವಿ, ಮಕ್ಕಳು ಯಾವ ಸಂದರ್ಭದಲ್ಲಿ ನೀರು ಕುಡಿತದೆ, ಯಾವ ಸಂದರ್ಭದಲ್ಲಿ ಊಟ ಮಾಡುತ್ತೆ ಗೊತ್ತಿಲ್ಲ, ಆದರೆ ಅಷ್ಟು ಎನರ್ಜಿ ಶಕ್ತಿಯುತವಾಗಿ ಇವತ್ತು ಲವಲವಿಕೆಯಿಂದ ಇರ್ತಕ್ಕಂಥದ್ದನ್ನು ನಾವು ಕಂಡಾಗ ಖಂಡಿತ ಪುಟಾಣಿಗಳೆಲ್ಲರೂ ಕೂಡ ನೆಹರು ಅವರ ದಿನಾಚರಣೆ, ಅವರ ಹುಟ್ಟುಹಬ್ಬದ ದಿನದಂದು ಮಕ್ಕಳ ದಿನಾಚರಣೆಯನ್ನೇನು ಪ್ರತಿ ವರ್ಷವೂ ಕೂಡ ಆಚರಿಸ್ಕೊಂಡು ಬರ್ತವೆ. ಖಂಡಿತ ಇವತ್ತು ಮಕ್ಕಳ ಭವಿಷ್ಯ ನಮ್ಮೆಲ್ಲರಿಗೂ ಕೂಡ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು
ಪೂರ್ತಿ ಚಿಕ್ಕದು ಒಂದು ಕೊಠಡಿ ಅಂತೆ ಅದು. ಅದು ಕೆಳಗಡೆ ಕಿಟಕಿ ಏನು ಇರೋದಿಲ್ಲ, ಮೇಲ್ ಕಿಟಕಿ ಇರುತ್ತೆ. ಅಲ್ಲಿ ದಿನ ಮೈನಾ ಹಕ್ಕಿಗಳು ಬರ್ತಾ ಇರ್ತವೆ. ಆ ಮೈನಾ ಹಕ್ಕಿಗಳಿಗೆ ಜವಾಹರ್ಲಾಲ್ ನೆಹರೂರವರು ಆಹಾರ ಧಾನ್ಯಗಳನ್ನ ಕೊಡ್ತಾ ಇರ್ತಾರೆ. ಒಂದು ದಿನ ಏನಾದರೂ ಆಹಾರ ಧಾನ್ಯಗಳನ್ನ ಮೈನಾ ಹಕ್ಕಿಗೆ ಕೊಡುವುದನ್ನ ಏನಾದರೂ ತಪ್ಪಿಸಿದ್ರೆ ಆ ಮೈನಾ ಹಕ್ಕಿಗಳು ಕೂಗ್ಬಿಟ್ಟು ಅವರಿಗೆ ಇವತ್ತು ಧಾನ್ಯ ಕೊಟ್ಟಿಲ್ಲ ಅಂತ ನೆನೆಸ್ತಾ ಇದ್ರು. ಇದರಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ, ನೆಹರೂರವರಿಗೆ ಪ್ರಾಣಿ ಪಶು ಪಕ್ಷಿ ಅಂದ್ರೂ ಕೂಡ ಅವರಿಗೆ ಇಷ್ಟ ಆಗ್ತಿದ್ರು. ಜೈಲಿನಲ್ಲಿ ಇದ್ರು ಸಹಿತ ಅವರಿಗೆ ಕೊಟ್ಟಂತಹ ಆಹಾರದಲ್ಲಿ ಮೈನಾ ಹಕ್ಕಿಗಳಿಗೆ ಕೊಡ್ತಿದ್ರು. ಇನ್ನೊಂದು ಜೈಲಿನಲ್ಲಿ ನಡೆದ ಸನ್ನಿವೇಶವನ್ನ ಅವರ ಆಟೋಬಯೋಗ್ರಫಿಯಲ್ಲಿ ಏನ್ ತಿಳಿಸಿದ್ದಾರೆ ಅಂದ್ರೆ, ಆ ಜೈಲಿನಲ್ಲಿ ಏನು ಕಾಂಪೌಂಡ್ ಮೇಲೆ ಕೋತಿಗಳು ಹೋಗ್ಬೇಕಾದ್ರೆ ಒಂದು ಪುಟ್ಟು ಕೋತಿ ಮರಿ ಕೆಳಗಡೆ ಬೀಳುತ್ತೆ. ಆ ಕೆಳಗಡೆ ಬಿದ್ದಾಗ ಅಲ್ಲಿದ್ದಂತಹ ಜೈಲಿನ ಕೈದಿಗಳು ಹಗ್ಗ ಹಾಕ್ಬಿಟ್ಟು ಆ ಕೋತಿ ಮರಿನ ಕಟ್ಟಾಕ್ತಾರೆ. ಆ ಸಮಯದಲ್ಲಿ ಮಂಗಗಳು ದೊಡ್ಡ ಅವರ ತಂದೆ ತಾಯಿ ದೊಡ್ಡ ಮರಿ ಮಧ್ಯಮದವರು ಇರ್ತಾರಲ್ಲ, ಈಗ
80%, 50% ತಗೊಂಡೋಗಿ ಅವ್ರಿಗೊಂದು ಗ್ರೂಪ್ ಮಾಡ್ಕೊಳ್ಳಿ, ಮತ್ತೆ 30% ತಗೊಂಡೋಗಿ ಅವ್ರಿಗೊಂದು ಗ್ರೂಪ್ ಮಾಡ್ಕೊಂಡ್ರೆ ಅವ್ರು ಒಂದು 50ಗೆ ಬರ್ತಾರೆ, 50 ಅವ್ರು ಒಂದು 90ಗೆ ರೀಚ್ ಆಗ್ತಾರೆ ಅಂತ ನನ್ನ ಒಂದು ಭಾವನೆ. ಅವ್ರು ಮೂರು ಜನಕ್ಕೂ ಕೋಚಿಂಗ್ ಕೊಟ್ಟರೆ ಇಲ್ಲಿ ಭಿನ್ನಾಭಿಪ್ರಾಯ ಅನ್ನೋದು ಇರಲ್ಲ, ಅವ್ರಿಗೂ ಖುಷಿ ಆಗುತ್ತೆ ಮಕ್ಕಳಿಗೆ ಅಂತ ಹೇಳ್ತಾ MLA ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಖುಷಿ ವಿಚಾರ, ನಾವು ಡಯಟಿಗೆ ಹೋಗಿದ್ವಿ, ಅಲ್ಲಿ ತಾಲೂಕು ಕಾಂತರಾಜ್ ಸರ್ ಮತ್ತೆ MLA ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಮಾತಾಡಿದ್ರು. ನಾನು ವಚನ ಹೋಗಿದ್ವಿ, ಅಲ್ಲಿ ನಂಗೆ ಅಂತಿದಂಗೆ ನನಗೆ ತುಂಬಾನೇ ಖುಷಿ ಆಯ್ತು. ಖುಷಿ ಆಗ್ತಿದ್ದಂಗೆ ಇಷ್ಟೆಲ್ಲ ಇರೋದ್ರಿಂದ MLA ಅವರು ಮತ್ತೆ ಕಾಂತರಾಜ್ ಸರ್ ಸಪೋರ್ಟ್ ಮಾಡೋದ್ರಿಂದ ಮಕ್ಕಳುಗಳು ಸದಾ ಸಪೋರ್ಟ್ ಮಾಡಬೇಕು ಮತ್ತು ಪೋಷಕರು ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಎಲ್ಲದಕ್ಕೂ ಸಪೋರ್ಟ್ ಮಾಡಲಿ ಅಂತ ಪೋಷಕರಲ್ಲಿ ಕೇಳ್ಕಂತ ನಾನು.
ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಕಾಂತರಾಜ್ ಸರ್ ವಹಿಸುತ್ತಾ ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆ ವ್ಯಾಸಂಗ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಶಾಸಕರು. ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಅದೇ ಒಂದು ಇದರಲ್ಲಿ ಒಳ್ಳೆಯ ಚೆನ್ನಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಹೇಳೋದೇನಿಲ್ಲ.